Hi hello, welcome back my YouTube channel. ಹೊಸ ಬ್ಲಾಗಿಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ನಾವೆಲ್ಲರೂ ಕೂಡ ಇಲ್ಲಿ ಚೆನ್ನಾಗಿದ್ದೀವಿ. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ನಿಂದ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಬ್ರೇಕ್ಫಾಸ್ಟಿಗೆ ನಮ್ಮ ಭಾಷೆಯಲ್ಲಿ ಪುಟ್ಟು ಅಂತೇಳಿ ಕರೀತಾರೆ. ಅಂದರೆ ಕೆಲವು ಕಡೆ ಗೊತ್ತಿರುತ್ತೆ ಪುಟ್ಟು ಯಾವ ರೀತಿ ಮಾಡೋದು ಅಂತ. ಇದು ಆ್ಯಕ್ಚುಲಿ ಒಂದು ಅಕ್ಕಿ ತರಿಯಲ್ಲಿ ಮಾಡುವಂತಹ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ. ಇದು ತುಂಬ ಈಸಿಯಾಗಿ ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ಬೋದು. ಅಕ್ಕಿ ತರಿಯನ್ನು ಸ್ವಲ್ಪ ಹೊತ್ತು ನೆನೆಸಿಟ್ಕೊಂಡು ಮಾಡುವಂತಹ ಒಂದು ರೆಸಿಪಿ ಇದು. ಆ್ಯಕ್ಚುಲಿ ಹೇಗೆ ಮಾಡೋದು ಅಂತ ಹೇಳಿದ್ರೆ, ಇದು ನಮಗೆ ರೆಡಿಮೇಡಾಗಿ ಸಿಗುವಂತಹ ಒಂದು ಸ್ಟೀಮ್ ಮಾಡಿಕೊಂಡು ಮಾಡುವಂತಹ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ. ನಾನು ಇಲ್ಲಿ ಅಜ್ಮಿ ಅಂತ ಹೇಳುವಂತಹ ಕಂಪನಿಯ ಒಂದು ಪೌಡರನ್ನು ತಗೊಂಡಿದ್ದೇನೆ. ಇದು ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ. ಬೇರೆ ಬೇರೆ ಹೆಸರಿನಲ್ಲಿ ಈ ಪೌಡರ್ ಸಿಗುತ್ತೆ. ಅಂದರೆ ನಾವು ಮಾಡುವಂಥದ್ದು ಅಜ್ಮಿ. ಅಜ್ಮಿ ಇದು ತಗೊಂಡ್ರೆ ಒಳ್ಳೆ ಪರ್ಫೆಕ್ಟಾಗಿ ಒಳ್ಳೆ ಈ ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ಬಹುದು. ಇದೇನಿಲ್ಲ, ಈ ಪೌಡರನ್ನು ತಗೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ಪೌಡರನ್ನು ತಗೊಳ್ಬೇಕು. ತಗೊಂಡ್ಮೇಲೆ ಅದನ್ನು ನೆನೆಸಿಟ್ಕೊಳ್ಬೇಕು. ಉಪ್ಪು ನೀರಿನಲ್ಲಿ ನೆನೆಸಿಟ್ಕೊಳ್ಬೇಕು. ಉಪ್ಪು ನೀರನ್ನು ಮಾಡಿಕೊಂಡು ಆ ನೀರನ್ನು ಪೌಡರ್ ಮೇಲೆ ಸ್ವಲ್ಪ ಹಾಕಿ ಸ್ವಲ್ಪ ಅದು ಒದ್ದೆ ಆಗುವ ಥರ ನೆನೆಸ್ಕೊಳ್ಬೇಕು. ತುಂಬ ನೀರು ಹಾಕ್ಕೊಂಡ್ರೆ ಅದು ಪುಟ್ಟು ಕರೆಕ್ಟಾಗಿ ಬರೋದಿಲ್ಲ. ಅದು ಸ್ಟೀಮ್ ಬರಬೇಕಲ್ವ, ಕೆಳಗಿಂದ ನೀರಿನಲ್ಲಿ ಮಾಡುವಂತಹ ಒಂದು ರೆಸಿಪಿ. ಅದು ಸ್ಟೀಮ್ ಆಗಿ ಬರಬೇಕು. ಹಾಗೆ ಅದು ಒದ್ದೆ ಮಾಡುವಾಗ ಕೂಡ ನಮ್ಮ ಕೈಯಲ್ಲಿ ನೋಡಿ ಅಂಟ್ಕೊಳ್ಬಾರ್ದು, ಈ ರೀತಿ ಒದ್ದೆ ಮಾಡ್ಕೊಳ್ಬೇಕು. ಮತ್ತು ಅದು ಯಾವ ರೀತಿ ಮಾಡೋದು ಅಂತ ಹೇಳಿದ್ರೆ, ಅದಕ್ಕೆ ತಗೊಳ್ಬೇಕಾಗಿದ್ದು ತೆಂಗಿನಕಾಯಿ ತುರಿ. ತೆಂಗಿನಕಾಯಿ ತುರಿಯಲ್ಲಿ ಇದನ್ನು ಮಾಡುವಂತಹ ಒಂದು ರೆಸಿಪಿ. ಇದಕ್ಕೆ ಬಾಳೆಹಣ್ಣಿನಿಂದ ಕೂಡ ನಾವು ತಿನ್ಕೊಳ್ಬೋದು, ಇಲ್ಲದಿದ್ದರೆ ಕಡಲೆ ಸಾರು. ಕಡಲೆ ಸಾರು ತುಂಬ ಟೇಸ್ಟಿಯಾಗಿರುತ್ತೆ ಈ ಬ್ರೇಕ್ಫಾಸ್ಟ್ ತಿನ್ನಲಿಕ್ಕೆ. ಇದು ಮತ್ತು ಇದು ಮಾಡಲಿಕ್ಕೆ ಮೇಕರ್ ಬೇಕು. ಅದರ ಒಂದು ಪಾತ್ರೆ ಸಿಗುತ್ತೆ, ಅದು ಎಲ್ಲ ಪಾತ್ರೆ ಅಂಗಡಿಗಳಲ್ಲಿ ಸಿಗುತ್ತೆ. ಇಲ್ಲದಿದ್ದಲ್ಲಿ ನಮಗೆ ಆನ್ಲೈನ್ ಕೂಡ ತಗೊಳ್ಬೋದು. ಇದು ಅದರ ಒಂದು ಪಾತ್ರೆ. ಈಗ ಇದರಲ್ಲಿ ನೀರನ್ನು ಇಟ್ಕೊಂಡು ನಾನು ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ನೀರು ಕುದಿಯುವಾಗ ನಮಗೆ ಪುಟ್ಟನ್ನು, ಇದು ಅದರ ಒಂದು ಮೇಕರ್ ಆಯಿತಾ, ಹಿಂಗೆ ಉದ್ದಾಗಿ ಬರುತ್ತೆ. ಅದಕ್ಕೆ ನಾವು ಒಂದು ಈ ಥರ ಸಣ್ಣದಾದಂಥ ಒಂದು ಹೋಲ್ ಆಗಿರುವಂಥ ಒಂದು ಸಣ್ಣ ಪ್ಲೇಟ್ ಇರುತ್ತೆ, ಅದರೊಳಗಡೆ ಹಾಕಲಿಕ್ಕೆ ಅದನ್ನು ಹಾಕಿ ಕೊಡಬೇಕು. ಆಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹಾಕಿಕೊಡ್ಬೇಕು. ಆಮೇಲೆ ಈ ರೀತಿ ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತು ಈ ಅಕ್ಕಿ ಪೌಡರನ್ನು ಹಾಕಿ ಕೊಡಬೇಕು.
ಪುನಃ ಅದಕ್ಕೆ ತೆಂಗಿನಕಾಯಿ ತುರಿ ಹಾಕ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಕಾಯಿ ತುರಿಯನ್ನು ಹಾಕೊಂಡ್ಮೇಲೆ ಸ್ವಲ್ಪ ಅಕ್ಕಿ ಹುಡಿಯನ್ನು ಕೂಡ ಸೇರಿಸ್ಕೊಳ್ಬೇಕು. ಈ ರೀತಿ ಕಾಯಿ ತುರಿ, ಅಕ್ಕಿ ಹುಡಿ, ಆಮೇಲೆ ಕಾಯಿ ತುರಿ, ಅಕ್ಕಿ ಹುಡಿ, ಈ ರೀತಿ ಪ್ರೊಸೆಸ್ ಬರಬೇಕು. ಆಮೇಲೆ ಅದಕ್ಕೆ ಒಂದು ಮುಚ್ಚಳ ಬರುತ್ತೆ. ಆ ಮುಚ್ಚಳನ ಹಾಕ್ಕೊಂಡು ಆ ಪುಟ್ಟು ಮೇಕರ್ ಇದಲ್ವ, ಅದರಲ್ಲಿ ಹಾಕಿ ಬೇಯಿಸ್ಕೊಳ್ಬೇಕು, ಆವಿಯಲ್ಲಿ ಬೇಯಿಸ್ಕೊಳ್ಬೇಕು. ಈಗ ಇದು ನೋಡಿ ನೀರು ಕುದೀತಾ ಇದೆ. ಈಗ ಇದನ್ನು ನಾನು ಈ ರೀತಿ ಇಟ್ಕೊಳ್ತಾ ಇದ್ದೀನಿ ಪಾತ್ರೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಆವಿ ಮೇಲೆ ಬರುತ್ತೆ. ಆ ಮುಚ್ಚಳ ಇದೆ, ಆ ಮುಚ್ಚಳನ ಕೂಡ ಮುಚ್ಕೊಳ್ಬೇಕು. ಈ ರೀತಿ ಮಾಡುವಂಥದ್ದು. ಇದು ಮೊದಲೆಲ್ಲ ನಾವು ಅಕ್ಕಿಯನ್ನು, ರೇಷನ್ ಅಕ್ಕಿ ಬರುತ್ತಲ್ವ, ರೇಷನ್ ಅಕ್ಕಿಯನ್ನು ತೊಳೆದು ಒಣಗಿಸಿ ಪುಡಿ ಮಾಡಿ ಆ ರೀತಿಯೆಲ್ಲ ಮಾಡ್ತಾಯಿದ್ರು ಮೊದಲು ನಮ್ಮ ಅಮ್ಮಂದಿರೆಲ್ಲ, ನಾವೆಲ್ಲ ಸಣ್ಣದಿರುವಾಗ. ಆದರೆ ಇವಾಗ ಎಲ್ಲ ರೆಡಿಮೇಡ್ ಸಿಗುತ್ತಲ್ವ, ಎಲ್ಲ ಪೌಡರ್ಗಳು ಕೂಡ ರೆಡಿಮೇಡಲ್ಲಿ ಸಿಗುತ್ತೆ. ಹಾಗೆ ಮತ್ತು ಕುಸ್ಲಕ್ಕಿ ಇದೆ ಅಲ್ವಾ, ಕುಸ್ಲಕ್ಕಿಯನ್ನು ಕೂಡ ಪೌಡರ್ ಮಾಡ್ಕೊಂಡು ಮಾಡ್ಬೋದು. ಅದು ಕೂಡ ತುಂಬ ಸಾಫ್ಟಾಗಿರುತ್ತೆ ಈ ಪುಟ್ಟು. ಈಗ ಆವಿ ಬರ್ತಾ ಇದೆ. ಇವಾಗ ಆವಿ ಬಂದ ಮೇಲೆ ಇದನ್ನು ನಾವು ಒಂದು ಬೇರೊಂದು ಪಾತ್ರೆಗೆ ಹಾಕ್ಕೊಳ್ಬೇಕು. ಈಗ ಫಸ್ಟ್ ಮಾಡಿದಂತಹ ಪುಟ್ಟು ರೆಡಿಯಾಗಿದೆ. ಈಗ ನಾವು ಇದನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಳೋಣ. ಇದನ್ನು ಮೇಲೆ ಒಂದು ಟವೆಲ್ನ ತಗೊಳ್ಬೇಕು, ಬಿಸಿ ಇರುತ್ತಲ್ವ. ಇವಾಗ ಯಾವುದಾದ್ರೂ ಸ್ಪೂನ್ ತಗೊಂಡು ಈ ರೀತಿ ಚುಚ್ಚಿ ಇದನ್ನು ಪುಷ್ ಮಾಡ್ಕೊಳ್ಬೇಕು ಈ ರೀತಿ. ಈಗ ಪುಟ್ಟು ರೆಡಿಯಾಗಿದೆ. ಈ ರೀತಿ ಎಲ್ಲವನ್ನು ನೀವು ಮಾಡ್ಕೊಳ್ಬೋದು. ಇದನ್ನು ನೀವು ಬಾಳೆಹಣ್ಣು ಅಥವಾ ಕಡಲೆ ಸಾರು ಈ ರೀತಿ ಯಾವುದಾದ್ರೂ ತಗೊಂಡು ಬಿಸಿ ಬಿಸಿಯಾಗಿ ಪುಟ್ಟನ್ನು ತಿನ್ಕೊಳ್ಬೋದು. ಒಳ್ಳೆ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಈ ರೀತಿ ಪೌಡರ್, ಈ ಪುಟ್ಟು ಪೌಡರನ್ನು ತಗೊಂಡು ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಕೆಲವೊಂದು ಕಡೆ ಗೊತ್ತಿರುತ್ತೆ ಈ ರೀತಿ ಪುಟ್ಟು ಮಾಡುವಂಥದ್ದು, ಕೆಲವರಿಗೆ ಗೊತ್ತಿರೋದಿಲ್ಲ. ಗೊತ್ತಿಲ್ಲದವರು ಇನ್ನೊಮ್ಮೆ ಈ ಥರ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಸೊ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಕೂಡ ರೆಡಿಯಾಗಿದೆ.
ಇನ್ನು ಹಲಸಿನಕಾಯಿ ಎಲ್ಲ ಇವಾಗ ಹಲಸಿನಕಾಯಿ ಎಲ್ಲ ಮುಗೀತಾ ಬಂದಿದೆ, ಹಣ್ಣುಗಳೆಲ್ಲ ಮುಗಿದಿದೆ, ಹಣ್ಣು ಎಲ್ಲ ಕೊಳೆತು ಎಲ್ಲ ಹೋಗುವಂತಹ ಟೈಮ್ ಆಗಿದೆ ಅಲ್ವಾ, ಮಳೆ ಕೂಡ ಜಾಸ್ತಿ ಆಗಿದೆ. ಸೊ ನಾವು ಈಗ ನಮ್ಮ ತೋಟದಿಂದ ಸ್ವಲ್ಪ ಹಲಸಿನಕಾಯಿಯನ್ನು ಕಿತ್ಕೊಂಡಿದ್ದೀವಿ. ಹಲಸಿನಕಾಯಿ ಸಿಕ್ತು, ಹಲಸಿನ ಹಣ್ಣನ್ನು ಕೂಡ ಸಿಕ್ಕಿದೆ. ಈಗ ಹಲಸಿನಕಾಯಿಯಿಂದ ಈ ರೀತಿ ಪಲ್ಯವನ್ನು ಮಾಡ್ಕೊಳ್ಬೇಕು. ಇದು ನಾನು ಬೇರೆ ಒಂದು ವ್ಲಾಗ್ನಲ್ಲಿ ತೋರಿಸ್ಕೊಂಡಿದ್ದೀನಿ ಯಾವ ರೀತಿ ಹಲಸಿನಕಾಯಿ ಪಲ್ಯ ಮಾಡೋದು ಅಂತ. ಮೊದಲಿಗೆ ಹಲಸಿನಕಾಯಿಯನ್ನು ಚೆನ್ನಾಗಿ ಈ ರೀತಿ ಅದರ ಸೊಳೆಯನ್ನೆಲ್ಲ ತಗೊಂಡು ಕಟ್ ಮಾಡಿಕೊಂಡು ಒಂದು ಕುಕ್ಕರ್ಗೆ ಹಾಕಿಕೊಂಡಿದ್ದೀನಿ. ಬೀಜ ಕೂಡ ತಗೊಳ್ಬೇಕು, ಬೀಜ ಒಂದು ಸ್ವಲ್ಪ ತಗೊಂಡ್ರೆ ಸಾಕು. ಆಮೇಲೆ ಅದಕ್ಕೆ ನಾವು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಬೇಕಾಗಿದೆ. ಮಸಾಲೆಗೆ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಬೇಕು. ಆಮೇಲೆ ಒಂದು ಗಾಂಧಾರಿ ಮೆಣಸು, ಖಾರಕ್ಕೆ ತಕ್ಕಂತೆ ಮೆಣಸನ್ನು ಹಾಕ್ಕೊಳ್ಬೇಕು. ಬೆಳ್ಳುಳ್ಳಿ, ಜೀರಿಗೆ ಇವೆಲ್ಲವನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಈ ರೀತಿ ತುಂಬ ಪೇಸ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲ, ಸ್ವಲ್ಪ ಸ್ವಲ್ಪ ಜಜ್ಕೊಂಡ್ರೆ ಸಾಕು, ಕ್ರಷ್ ಮಾಡಿಕೊಂಡ್ರೆ ಸಾಕು. ಅವೆಲ್ಲವನ್ನು ಕುಕ್ಕರ್ಗೆ ಹಾಕ್ಕೊಳ್ಬೇಕು. ಆಮೇಲೆ ಅವಶ್ಯಕತೆಗೆ ತಕ್ಕಂತೆ ಉಪ್ಪನ್ನು ಕೂಡ ಸೇರಿಸ್ಕೊಳ್ಬೇಕು. ಇವೆಲ್ಲವನ್ನು ಹಾಕ್ಕೊಂಡು ನೀರನ್ನು ಹಾಕ್ಕೊಳ್ಬೇಕು. ಮಿಕ್ಸಿ ಜಾರನ್ನು ತೊಳ್ಕೊಂಡು ಅದರ ನೀರು ಕೂಡ ಹಾಕ್ಕೊಳ್ಬೋದು. ತುಂಬ ನೀರು ಹಾಕೋದು ಬೇಡ, ಸ್ವಲ್ಪ ನೀರನ್ನು ಹಾಕ್ಕೊಂಡು ವಿಷಲ್ ಮಾಡ್ಕೊಳ್ಬೇಕು. ಜೊತೆಗೆ ನೀವು ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಬೋದು. ಆಮೇಲೆ ಅದಕ್ಕೆ ಒಂದು ವಿಷಲನ್ನು ಮಾಡ್ಕೊಳ್ಬೇಕು. ಈಗ ನಾನು ಅದನ್ನು ಒಂದು ವಿಷಲ್ ಮಾಡ್ಕೊಳ್ಳೋಕ್ಕೆ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಆ ಟೈಮಲ್ಲಿ ನಾವು ಹಲಸಿನ ಹಣ್ಣನ್ನು, ಈಗ ಹಲಸಿನ ಹಣ್ಣೆಲ್ಲ ಮುಗಿತಾ ಬಂದಿದೆ ಅಲ್ವಾ, ಸೊ ಹಲಸಿನ ಹಣ್ಣನ್ನು ನಾವು ಈ ರೀತಿ ಅದರ ಸೊಳೆನೆಲ್ಲ ತೆಗೆದು ಪೇಸ್ಟ್ ಮಾಡಿಕೊಂಡು ನಾವು ಸ್ಟೋರ್ ಮಾಡಿಡಬೇಕು. ಅಲ್ಲಿ ಫ್ರಿಜ್ಜಲ್ಲಿ, ಫ್ರೀಝರ್ನಲ್ಲಿ ಒಂದು ಯಾವುದಾದ್ರೂ ಒಂದು ಬಾಕ್ಸ್ನಲ್ಲಿ ಹಾಕಿ ಫ್ರೀಸ್ ಮಾಡಿಕೊಂಡ್ರೆ ನಮಗೆ ಅವಶ್ಯಕತೆ ಬಂದಾಗೆ ನಮಗೆ ಯಾವಾಗ ಬೇಕು ಟೈಮಲ್ಲಿ ಸ್ನ್ಯಾಕ್ಸ್ ಮಾಡ್ಕೊಳ್ಬೋದು. ಆ ಟೈಮಲ್ಲಿ ಈ ಹಲಸಿನ ಹಿಟ್ಟನ್ನು ತಗೊಂಡು ಸ್ನ್ಯಾಕ್ಸ್ ಮಾಡ್ಕೊಳ್ಬೋದು. ಮಕ್ಕಳಿರುವಂತಹ ಮನೆಗಳಲ್ಲಿ ನಮಗೆ ಏನಾದರೂ ಈಗ ಒಂದು ದಿಢೀರನೆ ಏನಾದರೂ ಒಂದು ಸ್ನ್ಯಾಕ್ಸ್ ಮಾಡಬೇಕು ಅಂತಂದರೆ ಈ ರೀತಿ ನಾವು ಪೇಸ್ಟ್ ಮಾಡಿ ಇಟ್ಕೊಂಡ್ರೆ ನಮಗೆ ಬೇಕಾದಾಗ ಅದನ್ನು ತೆಗೆದು ಏನಾದರೂ ಒಂದು ಸ್ನ್ಯಾಕ್ಸ್ ಮಾಡಿ ಮಕ್ಕಳಿಗೆ ಕೊಡ್ಬೋದಲ್ವ. ಆ ರೀತಿ ನಾನು ಕೂಡ ಸ್ವಲ್ಪ ಹಲಸಿನ ಹಣ್ಣನ್ನು ತಗೊಂಡಿದ್ದೇನೆ. ಈ ಹಲಸಿನ ಹಣ್ಣನ್ನು ಫಸ್ಟು ಅದರ ಬೀಜನೆಲ್ಲ ರಿಮೂವ್ ಮಾಡ್ಕೊಳ್ಳಿ. ಬೀಜನೆಲ್ಲ ತೆಗೆದುಬಿಟ್ಟು ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ.
ಮತ್ತು ಒಂದು ನೆಕ್ಸ್ಟ್ ವ್ಲಾಗ್ನಲ್ಲಿ ನಾನು ಇದರ ರೆಸಿಪಿಯನ್ನು ಅಪ್ಲೋಡ್ ಮಾಡ್ತೀನಿ, ಆಯಿತಾ? ಯಾವ ರೀತಿ ಸ್ನ್ಯಾಕ್ಸ್ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಇವಾಗ ಇದನ್ನು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಬಾಕ್ಸ್ಗಳಲ್ಲಿ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಈ ಪಾತ್ರೆಯಲ್ಲಿರುವಂಥ ಎಲ್ಲ ಹಲಸಿನ ಹಣ್ಣನ್ನು ಕೂಡ ಈ ರೀತಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಪೇಸ್ಟ್ ಮಾಡಿಕೊಂಡು ಈ ರೀತಿ ಡಬ್ಬಗಳಲ್ಲಿ ಸ್ಟೋರ್ ಮಾಡಿ ನಮಗೆ ಫ್ರೀಝರ್ನಲ್ಲಿ ಇಟ್ಕೊಳ್ಬೋದು. ಕೆಳಗೆ ಅಂದರೆ ಫ್ರಿಜ್ ಕೆಳಗೆ ಇರುತ್ತಲ್ಲ, ಅದರಲ್ಲಿ ಇಡಬಾರ್ದು, ಫ್ರೀಝರ್ನಲ್ಲಿ ಇಟ್ಕೊಳ್ಬೇಕು. ಆಗ ಅದು ಫ್ರೀಸ್ ಆಗಿಬಿಟ್ಟು ನಮಗೆ ಯಾವಾಗ ಬೇಕಾದರೂ ಈ ರೆಸಿಪಿಯನ್ನು ಸ್ನ್ಯಾಕ್ಸ್ ಥರ ಏನು ಬೇಕಾದರೂ ಮಾಡ್ಕೊಳ್ಬೋದು. ಆಮೇಲೆ ನಾನು ಈ ಹಲಸಿನ ಹಣ್ಣನ್ನೆಲ್ಲ ಈ ರೀತಿ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ ಅಲ್ವಾ. ಈಗ ಅದರಲ್ಲಿ ಬೀಜಗಳೆಲ್ಲ ಬರುತ್ತಲ್ವ, ಬೀಜಗಳನ್ನ ಕೂಡ ನಾವು ಬಿಸಾಕೋದಿಲ್ಲ. ಬೀಜಗಳನ್ನ ಈ ರೀತಿ ಎಲ್ಲ ಬೀಜಗಳನ್ನ ತಗೊಂಡು ತೊಳ್ಕೊಂಡು ಇಟ್ಕೊಳ್ತೀವಿ. ಇದನ್ನು ಸಾಂಬಾರು ಮಾಡುವಾಗ ಅಥವಾ ಏನಾದರೂ ಪಲ್ಯ ಈ ರೀತಿ ಮಾಡುವಾಗೆಲ್ಲ ಇದನ್ನು ಬಳಸ್ಕೊಳ್ತೀವಿ. ಅದಕ್ಕೆ ನನಗೆ ಬೀಜಗಳನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟು ತೊಳ್ಕೊಂಡು ಇಟ್ಕೊಳ್ಬೇಕು. ಮತ್ತು ಹಲಸಿನ ಹಣ್ಣಿನಲ್ಲಿ ಈ ಕಾಯಿ ಇದಲ್ವ, ಸಾರಿ ಬೀಜ ಇದಲ್ವ, ಈ ಬೀಜದಿಂದ ಕೂಡ ಶೇಕ್ ಮಾಡ್ಬೋದು. ಸುಮಾರು ರೆಸಿಪೀಸ್ ಇದೆ. ಮತ್ತು ಹಾಗಲಕಾಯಿ ಎಲ್ಲ ಪಲ್ಯ ಮಾಡುವಾಗ ಹಾಗಲಕಾಯಿ ಜೊತೆ ಹಾಕ್ಕೊಳ್ಬೋದು. ಮತ್ತು ಮಾವಿನಕಾಯಿ ಹಲಸಿನ ಬೀಜ ಹಾಕ್ಕೊಳ್ಬೋದು, ಅಥವಾ ನುಗ್ಗೆ ಸೊಪ್ಪು ಹಲಸಿನ ಬೀಜ ಹಾಕ್ಕೊಳ್ತಾರೆ. ಹೀಗೆ ಹಲವಾರು ರೆಸಿಪೀಸ್ ಇದೆ ಹಲಸಿನ ಬೀಜದಿಂದ. ಇದು ಕೂಡ ಇನ್ನೂ ಒಳ್ಳೆಯದು. ಹಲಸಿನ ಬೀಜ ಇನ್ನೂ ಒಳ್ಳೆಯ ಒಂದು ವಿಟಮಿನ್ಗಳೆಲ್ಲ ಇರುವಂತಹ ಒಂದು ಬೀಜ ಅಲ್ವಾ. ಇದನ್ನು ಯಾರೂ ಬಿಸಾಕುವಂತಿಲ್ಲ. ಇದನ್ನು ಕೂಡ ನಾನೀಗ ತೊಳ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಈ ರೀತಿ ತೂತ ಇರುವಂತಹ ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಳ್ಳಿ, ಇಲ್ಲದಿದ್ದಲ್ಲಿ ನುಸಿಗಳು ನೊಣಗಳೆಲ್ಲ ಬರ್ತವೆ. ಅದಕ್ಕೆ ಚೆನ್ನಾಗಿ ತೊಳ್ಕೊಳ್ಬೇಕು. ಇದನ್ನು ಕೂಡ ನಾನು ಒಣಗಿಸಿ ಇಟ್ಕೊಂಡಿದ್ದೀನಿ. ಆಮೇಲೆ ಈವ್ನಿಂಗ್ ಆಯಿತು. ಈವ್ನಿಂಗಿಗೆ ಏನಾದರೂ ಪಲ್ಯ ಗಿಲ್ಯ ಎಲ್ಲ ಮಾಡಬೇಕಲ್ವ, ಹಾಗೆ ಪಲ್ಯ ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ಪಪ್ಪಾಯಿ ಸಿಕ್ತು, ಪಪ್ಪಾಯಿಯಿಂದ ಪಲ್ಯ ಮಾಡ್ತಾಯಿದ್ದೀನಿ. ಪಪ್ಪಾಯಿ ಪಲ್ಯ ಮಾಡಲಿಕ್ಕೆ ಮೊದಲೊಂದು ಪಾತ್ರೆಯನ್ನು ಬಿಸಿ ಮಾಡಿಕೊಂಡು, ಬಾಣಲೆಯನ್ನು ಬಿಸಿ ಮಾಡಿಕೊಂಡು ಅದಕ್ಕೆ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಎಣ್ಣೆ ಹಾಕಿ ಸಾಸಿವೆಯನ್ನು ಹಾಕ್ಕೊಳ್ಬೇಕು. ಸಾಸಿವೆ ಸಿಡಿದ ಮೇಲೆ ಅದಕ್ಕೆ ನಾವು ಕಡಲೆಬೇಳೆಯನ್ನು ಹಾಕ್ಕೊಳ್ಬೇಕು. ಕಡಲೆಬೇಳೆ ಅಷ್ಟೇ ಬಿಸಿ ಆಗ್ತಾ ಬಂದಂಗೆ ಅದಕ್ಕೆ ನಾನು ಒಣಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು, ಮತ್ತು ಹಸಿಮೆಣಸಿನಕಾಯಿ, ಮತ್ತು ಈರುಳ್ಳಿ ಇವುಗಳನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ಪಪ್ಪಾಯಿ ಅಷ್ಟೇ, ಪಪ್ಪಾಯಿ ಪಲ್ಯ, ಪಪ್ಪಾಯನ ಉಪಯೋಗಿಸೋದರಿಂದ ಕೂಡ ಅದು ಕೂಡ ದೇಹಕ್ಕೆ ತುಂಬ ಒಳ್ಳೆಯದು. ಆಮೇಲೆ ಡಯಾಬಿಟಿಸ್ ಇರುವಂತಹವರಿಗೆ ಕೂಡ ಈ ಪಪ್ಪಾಯಿ ಪಲ್ಯವನ್ನು ಮಾಡಿಕೊಡ್ಬೋದು. ನಮಗೆ ನ್ಯಾಚುರಲಿ ಸಿಗುವಂತಹ ಎಲ್ಲ ಕೂಡ ನಮಗೆ ಒಳ್ಳೆಯದು. ಪಪ್ಪಾಯಿ, ಹಲಸಿನಕಾಯಿ ಅಷ್ಟೇ, ಹಲಸಿನಕಾಯಿ ಈ ರೀತಿ ಪಲ್ಯ ಅದು ಮಾಡಿ ತಿನ್ನೋದರಿಂದ ಕೂಡ ಅದು ಕೂಡ ಈ ಡಯಾಬಿಟಿಸ್ ಇರುವವರಿಗೆ ಕೂಡ ತುಂಬ ಒಳ್ಳೆಯದು. ಹಾಗೆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಫ್ರೈ ಆಗಿರುವಂತಹ ಈರುಳ್ಳಿಗೆ ನಾವು ಪಪ್ಪಾಯನ ಸಣ್ಣ ಸಣ್ಣದಾಗಿ ಹಚ್ಕೊಂಡಿರುವಂತಹ ಪಪ್ಪಾಯನ ಸೇರಿಸ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಕಾಯಿ ತುರಿಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಬೇಕು. ಆಮೇಲೆ ಇವೆಲ್ಲವನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಬೇಕು. ಈಗ ಪಪ್ಪಾಯಿ ಪಲ್ಯ ಬೇಯಲಿಕ್ಕೆ ಇಟ್ಟಿದ್ದೀನಿ, ಅದು ರೆಡಿಯಾಗಿದೆ. ಇವಾಗ ಹಲಸಿನಕಾಯಿ ಪಲ್ಯಕ್ಕೆ ನಾನು ಒಂದು ವಿಷಲ್ ಮಾಡ್ಕೊಂಡಿದ್ದೀನಿ. ಒಂದು ವಿಷಲ್ ಆದಮೇಲೆ ಕುಕ್ಕರನ್ನು ಓಪನ್ ಮಾಡಿದ್ದೀನಿ. ಪೂರ್ತಿ ತಣ್ಣಗಾದ ಮೇಲೆ ಕುಕ್ಕರನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ಮೇಲೆ ನೋಡುವಾಗ ಚೆನ್ನಾಗಿ ಇದು ಹಲಸಿನಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ನಾವು ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕ್ಕೊಡ್ಬೇಕು. ತೆಂಗಿನ ಎಣ್ಣೆಯನ್ನು ಹಾಕಿ ಸೇರಿಸೋದ್ರಿಂದ ಒಳ್ಳೆ ಫ್ಲೇವರ್ ಇರುತ್ತೆ ಮತ್ತು ಒಳ್ಳೆ ಟೇಸ್ಟ್ ಇರುತ್ತೆ. ಈಗ ತೆಂಗಿನ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೇನೆ. ನೀವು ಇದನ್ನು ಬೇಯಲಿಕ್ಕೆ ಇಡುವಾಗ ಬೇಕಿದ್ದರೆ ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಬೋದು. ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಸಾಲೆ ಎಲ್ಲ ಇರುತ್ತಲ್ವ, ನಾವು ತೆಂಗಿನಕಾಯಿ ತುರಿ ಎಲ್ಲ ಹಾಕ್ಕೊಂಡಿದ್ದೀವಲ್ವ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಳ್ಳೆ ಬಿಸಿ ಬಿಸಿ ಆಗಿದೆ. ಈಗ ಇದನ್ನು ನಾವು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ, ಅಂದರೆ ನಾವು ಟೀ ಎಲ್ಲ ಕುಡಿತೀವಿ ಅಲ್ವಾ, ಟೀ ಜೊತೆಗೆ ತಿನ್ಕೊಳ್ಬೋದು, ಅಥವಾ ರಾತ್ರಿ ಡಿನ್ನರ್ ಆಗಿಯೂ ಕೂಡ ಇದನ್ನು ತಿನ್ಕೊಳ್ಬೋದು, ಒಳ್ಳೆಯದು. ಹಾಗೆ ಹಾಗೆ ಈಗ ಹಲಸಿನಕಾಯಿದು ಪಲ್ಯ ರೆಡಿಯಾಗಿದೆ. ಸೊ ಮುಂದಿನ ವ್ಲಾಗ್ನಲ್ಲಿ ಬೇರೆ ಒಂದು ರೆಸಿಪಿಯಾಗಿ ನಿಮ್ಮ ಮುಂದೆ ಬರ್ತೇನೆ. Thank you.